ರಾಜ್ಯದಲ್ಲಿ ಗೃಹಜ್ಯೋತಿ ಯೋಜನೆಯ ಹೆಸರಿನಲ್ಲಿ ಉಚಿತ ವಿದ್ಯುತ್ ಪೂರೈಸುತ್ತಿರುವ ಬೆಸ್ಕಾಂ ಇಲಾಖೆ ಸಣ್ಣ ಕೈಗಾರಿಕೆಗಳಿಗೆ ಹೊಡೆತ ನೀಡುತ್ತಿದೆ. 20 ಲಕ್ಷ ವಿದ್ಯುತ್ ಬಿಲ್ ಕಟ್ಟುವಂತೆ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಬಿಲ್ ಕೊಟ್ಟಿದ್ದು, ಮೇ 30ರವರೆಗೂ ಸಮಯ ಕೊಟ್ಟಿದ್ದಾರೆ. ಅಷ್ಟರೊಳಗೆ ಕಟ್ಟದಿದ್ದರೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ ಎಂದು ಎಂಎಸ್ ಬೇವರೇಜಸ್ ನೀರು ಶುದ್ಧೀಕರಣ ಘಟಕದ ಮಾಲೀಕ ಮಧು ಅವರು ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವಿಜಯಪುರ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾವು ನೀರು ಶುದ್ಧೀಕರಣ ಘಟಕವನ್ನು ಸ್ಥಾಪನೆ ಮಾಡಿದ್ದೇವೆ. ಜನವರಿಯಲ್ಲಿ ಸ್ಥಾಪನೆ ಮಾಡಿರುವ ಘಟಕಕ್ಕೆ ವಿದ್ಯುತ್ ಸಂಪರ್ಕ ಪಡೆದುಕೊಂಡಿದ್ದೇವೆ. ಅಂದಿನಿಂದ ಇಂದಿನವರೆಗೂ ಪ್ರತಿ ತಿಂಗಳು ಮೀಟರ್ ರೀಡಿಂಗ್ ಮಾಡಿಕೊಂಡು ಹೋಗುತ್ತಿದ್ದಾರೆ. ಆದರೆ ಪ್ರತಿ ತಿಂಗಳು ಬಿಲ್ ಕೊಡುತ್ತಿರಲಿಲ್ಲ. ನಾವು ಹಲವಾರು ಬಾರಿ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳ ಬಳಿಯೂ ಕೇಳಿದ್ದೇವೆ. ನಿಮಗೆ ಕೋಡ್ ಆಗಿಲ್ಲ, ಆದ್ದರಿಂದ ಪ್ರತಿ ತಿಂಗಳು ಬಿಲ್ ಕೊಡುವುದಕ್ಕೆ ಸಾಧ್ಯವಿಲ್ಲವೆಂದು ಹೇಳುತ್ತಿದ್ದ ಅವರು, ಈಗ ಏಕಾಏಕಿ 20 ಲಕ್ಷ ಬಿಲ್ ಕೊಟ್ಟು ಮೇ 30ರೊಳಗೆ ಕಟ್ಟಬೇಕು ಎಂದು ಎಚ್ಚರಿಕೆ ನೀಡಿದ್ದಾರೆ. ನಾವು ಸೋಲಾರ್ ಅಳವಡಿಸಿಕೊಂಡಿದ್ದೇವೆ. ಅದನ್ನು ರೀಡಿಂಗ್ ಮಾಡಬೇಕು. ನಮಗೆ ವಿದ್ಯುತ್ ಬಿಲ್ನಲ್ಲಿ ರಿಯಾಯಿತಿ ನೀಡಬೇಕು. ಇದುವರೆಗೂ ಸೋಲಾರ್ ರೀಡಿಂಗ್ ಮಾಡಿಲ್ಲ. ನಾವು ಪ್ರತಿ ತಿಂಗಳಿಗೊಮ್ಮೆ 5 ಲಕ್ಷ ಕಟ್ಟುತ್ತೇವೆ ಎಂದು ಹೇಳಿದ್ದರೂ ಅವರು ಕಟ್ಟಿಸಿಕೊಳ್ಳಲಿಲ್ಲ. ಗ್ರಾಮೀಣ ಭಾಗದಲ್ಲಿ ಒಂದಷ್ಟು ಮಂದಿಗೆ ಉದ್ಯೋಗಾವಕಾಶ ಕಲ್ಪಿಸಿಕೊಟ್ಟಿದ್ದೇವೆ. ನೀವು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದರೆ ಎಲ್ಲಾ ಕಾರ್ಮಿಕರ ಜೀವನ ಕಷ್ಟವಾಗುತ್ತದೆ ಎಂದು ಹೇಳಿದರೂ ಅವರು ಕೇಳುತ್ತಿಲ್ಲ. ಇತ್ತೀಚೆಗೆ ಪದೇ ಪದೇ ವಿದ್ಯುತ್ ಅಡಚಣೆಯಾಗುತ್ತಿದ್ದು, ಒಂದು ಬಾರಿ ವಿದ್ಯುತ್ ಸ್ಥಗಿತಗೊಂಡರೆ ನಮಗೆ 3,000ದಷ್ಟು ನಷ್ಟವಾಗುತ್ತದೆ. ದಿನಕ್ಕೆ 10 ಬಾರಿ ವಿದ್ಯುತ್ ಕಡಿತಗೊಳ್ಳುತ್ತಿದೆ. ಇದರಿಂದ ದಿನಕ್ಕೆ 30,000ದಷ್ಟು ನಷ್ಟ ಅನುಭವಿಸುತ್ತಿದ್ದೇವೆ. ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳನ್ನು ಕೇಳಿದರೆ ಸರಿಯಾಗಿ ಸ್ಪಂದನೆ ನೀಡುತ್ತಿಲ್ಲ. ಕಾರ್ಮಿಕರಿಗೆ ದಿನಕ್ಕೆ 30,000 ಕೂಲಿ ಕೊಡಬೇಕು. ಇತ್ತೀಚೆಗೆ ವಿದ್ಯುತ್ ಕಡಿತವಾಗುತ್ತಿರುವ ಕಾರಣ ನಿರ್ದಿಷ್ಟ ಪ್ರಮಾಣದಲ್ಲಿ ನೀರು ಶುದ್ಧೀಕರಣ ಮಾಡುವುದಕ್ಕೂ ಸಾಧ್ಯವಾಗುತ್ತಿಲ್ಲ. ಈ ಬಗ್ಗೆ ಬೆಸ್ಕಾಂ ಇಲಾಖೆಯ ವ್ಯವಸ್ಥಾಪಕ ನಿರ್ದೇಶಕರಿಗೂ ದೂರು ಕೊಟ್ಟಿದ್ದೇವೆ. ನಾವು ಒಂದೇ ಬಾರಿಗೆ ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ವಿದ್ಯುತ್ ಬಿಲ್ ಕಟ್ಟಲು ಸಾಧ್ಯವಿಲ್ಲ. ನಮಗೆ ಹಂತ ಹಂತವಾಗಿ ಕಟ್ಟುವುದಕ್ಕೆ ಅವಕಾಶ ಕೊಡಬೇಕು ಎಂದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
Sir ನಮಸ್ತೆ, ನನ್ನ ಹೆಸರು ಮಧು ಅಂತ. ವಿಜಯಪುರದಲ್ಲಿ MS Food and Beverages, MS Beverages ಅಂತ ಎರಡು ಕಂಪ್ನಿ ನಡೆಸ್ತಿದ್ದೀನಿ. ಇದು ಬಂದು ನಂದು ಮಿನರಲ್ ವಾಟರ್ ಯೂನಿಟ್ ಆಗಿರ್ತದೆ. ಈ MS beverages ಅನ್ನೋದು ನಾನು ಜನವರಿಯಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಜನವರಿ ಸ್ಟಾರ್ಟ್ ಮಾಡಿದಾಗ ಜನವರಿ 24ನೇ ತಾರೀಕು ನನಗೆ ಬೆಸ್ಕಾಮಿಂದ 400 ಕಿಲೋ ವ್ಯಾಟಷ್ಟು ನಾನು ಪವರ್ ತೊಗೊಂಡಿರ್ತೀನಿ. 400 ಕಿಲೋ ವ್ಯಾಟ್ ಪವರ್ ತೊಗೊಂಡು ನಾನು ಜನವರಿಯಿಂದನೂ, ಫೆಬ್ರವರಿಯಿಂದ ಸ್ಟಾರ್ಟ್ ಆದಾಗಿಂದನೂ ನಾನು ಪ್ರತಿ ಇದು ಇಲಾಖೆಗೆ ಸಂಬಂಧಪಟ್ಟವ್ರ ಹತ್ರ ಪ್ರತಿ ಸಾರಿನೂ ನಾನು ಹೋಗಿ ಬಿಲ್ಗೆ ಡಿಮ್ಯಾಂಡ್ ಮಾಡಿದ್ದೀನಿ. ಬಿಲ್ ಡಿಮ್ಯಾಂಡ್ ಮಾಡಿದಾಗ ಇನ್ನೂ ಬಿಲ್ ಬಂದಿಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಕೊಂಡೇ ಬಂದರು. ಪ್ರತಿ ತಿಂಗಳು ರೀಡಿಂಗ್ ತೊಗೊಂಡಿದ್ದಾರೆ. ಪ್ರತಿ ತಿಂಗಳು ರೀಡಿಂಗ್ ತೊಗೊಂಡೋಗಿ ಬಂದಾಗೂ ಕೂಡ ನಾವು ಕೇಳಿದ್ದೀವಿ, ಅಪ್ಪ ಬಿಲ್ ಕೊಟ್ಟಿಲ್ಲ ಇದ್ರದ್ದು ಅಂದಾಗ, ಬರ್ತದಣ್ಣ ನಾಳೆ ಕೊಡ್ತೀವಿ, ಈ ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಬೆಳಗ್ಗೆ ನನಗೊಂದು ಮೇಲ್ ಮಾಡಿದ್ದಾರೆ, ಪ್ಲಸ್ ಬಿಲ್ ಒಂದು ವಾಟ್ಸಪ್ ಮಾಡಿದ್ದಾರೆ. ಇವತ್ತು ನಿಮ್ಮದು ಬಿಲ್ಲು 20 ಲಕ್ಷ ರೂಪಾಯಿ ಬಿಲ್ಲು ನೀನು ಕಟ್ಟಬೇಕು, 20 ಲಕ್ಷ ರೂಪಾಯಿ ನೀವು ಬಿಲ್ ಕಟ್ಟಲಿ ಅಂದರೆ 30ನೇ ತಾರೀಕು ನಿಮ್ಮ ಡಿಸ್ಕಲೆಕ್ಷನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ AEE ಅವ್ರಿಗೆ 100 ಸಾರಿ ನಾನು ಫೋನ್ ಮಾಡಿದ್ರು ಅವರು ಫೋನ್ ರೆಸ್ಪಾನ್ಸ್ ಮಾಡಲ್ಲ, ಫೋನು ಪಿಕ್ ಮಾಡಲ್ಲ. ಇದ್ರ ಬಗ್ಗೆ ನಾನು ಆಫೀಸ್ ಹತ್ರ 2-3 ಸಾರಿ ಹೋಗಿದ್ದೀನಿ. ಆಫೀಸ್ ಹತ್ರ AEE ಸಾಹೇಬರು ಸಿಗಲಿಲ್ಲ. ಆಮೇಲೆ ವಿಜಯಪುರದಲ್ಲಿ ಸಿಕ್ಕಾಪಟ್ಟೆ ವಿದ್ಯುತ್ ಸಮಸ್ಯೆ. ನಮಗೆ ಒಂದು ಸಾರಿ ಪವರ್ ಹೋಗಿ ಬಂದರೆ ಕಡಿಮೆ ಅಂತಂದರೆ 2,000 ರೂಪಾಯಿ ಲಾಸ್ ಬರ್ತದೆ. ಕಡಿಮೆ ಅಂದರೆ ಒಂದು ಸಾರಿಗೆ 2,000 ರೂಪಾಯಿ. ದಿನದಲ್ಲಿ 7ರಿಂದ 8 ಸಾರಿ ಪವರ್ ಇಶ್ಯೂಸ್ ಇದೆ ನನಗೆ. ದಿನ ಏನಿಲ್ಲ ಅಂದರೆ ನನಗೆ 20,000ರಿಂದ 25,000 ರೂಪಾಯಿ ಲಾಸ್ ಬರ್ತಿದೆ. ಇವ್ರನ್ನ ಕೇಳಿದಾಗ ಜಂಪ್ ಕಟ್ ಆಗಿದೆ ಅಂತಾರೆ, ಮೈನ್ ಸಪ್ಲೈ ಹೋಗಿದೆ ಅಂತಾರೆ, ವಾಟ್ಸಪ್ ಮಾಡ್ತಾರೆ F10 1 ಗಂಟೆಗೆ ಹೋಗಿದೆ, 5 ಗಂಟೆಗೆ ಕೊಡ್ತೀನಿ ಅಂತಾರೆ. 7 ಗಂಟೆ ಆದರೂ ಕೊಡಲ್ಲ. ಇಲ್ಲಿ ನನ್ನ ಹತ್ರ ಫ್ಯಾಕ್ಟ್ರಿಯಲ್ಲಿ ದಿನಕ್ಕೆ ನಾನು 30,000ರಿಂದ 35,000 ರೂಪಾಯಿ ನಾನು ಲೇಬರ್ಗೆ ಸಂಬಳ ಕೊಡಬೇಕು ಒಂದು ದಿನಕ್ಕೆ. ನಾನು ಹೆಂಗೆ ಮೇಂಟೈನ್ ಮಾಡಬೇಕು? ಈ ಗ್ರಾಮಾಂತರದ ಏರಿಯಾದಲ್ಲಿ ಒಂದು ಎಂಪ್ಲಾಯ್ಮೆಂಟ್, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಒಂದು ಸೃಷ್ಟಿ ಮಾಡಿ ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ, ಒಂದಷ್ಟು ಜನ ಜೀವನ ಮಾಡ್ತಿದ್ದಾರೆ. ಇದರಿಂದ ಯಾರೊಬ್ಬರೂ ನೆಮ್ಮದಿ ಇರೋಕ್ಕಾಗ್ತಿಲ್ಲ.